Hi all, welcome back to my channel. ನಾನು ನಿಮ್ಮ ಮನೆ ಮಗಳು ಹೇಮಜ್ಯೋತಿ. ಈ ವಿಡಿಯೋದಲ್ಲಿ ಬಿರಿಯಾನಿ ಮಸಾಲೆನ ಮನೆಯಲ್ಲೇ ಹೇಗೆ ಮಾಡ್ಕೊಳ್ಳೋದು ಅನ್ನೋದನ್ನು ನಾನು ನಿಮಗೆ ತೋರಿಸ್ಕೊಡ್ತಾ ಇದ್ದೀನಿ. More than fifteen to twenty items ಇರುತ್ತೆ.
ಅದೇ ಎಣ್ಣೆಲ್ಲ ಮಾಡ್ಬೇಕಂತ ನಮಗೆ.
ಫಸ್ಟು ಧನಿಯಾ ಕಡಿಮೆ ಕ್ವಾಂಟಿಟಿ ಹಾಕ್ಕೋತಾ ಇರೋದ್ರಿಂದ ಎಲ್ಲ ಒಟ್ಟಿಗೆ ಹಾಕ್ಕೋತಾ ಇದ್ದೀನಿ. ಇದರಲ್ಲಿ ಲವಂಗ, ಮೆಣಸು, ಕಪ್ಪು ಏಲಕ್ಕಿ ಮತ್ತು ಕಲ್ಲುವು, ಜಾಪತ್ರೆ, ಇದು ಲಾಂಗು ಇದು ಇದು ಬರುತ್ತೆ ಸ್ಪೈಸಸ್ನಲ್ಲಿ, ಸ್ಟಾರ್ ಮೊಗ್ಗು, ಜೀರಿಗೆ, ಸೋಂಪು, ತೆಗೀರಿ ನಿಮಿಷ, ಶಾಹಿ ಜೀರಾ. ಸ್ವಲ್ಪ ಜೀರಿಗೆ ಎಷ್ಟು ತೊಗೊಂಡಿರ್ತೀವೋ ಶಾಹಿ ಜೀರಾ ಅಷ್ಟೇ ತೊಗೋಬೇಕು. ಓಂ ಕಾಳು, ಜಸ್ಟ್ ಇದು ಫ್ಲೇವರ್ಗೋಸ್ಕರ, ಗಸಗಸೆ, ಇದು ಬಂದು ಜಾಯಿಕಾಯಿನ ಚಚ್ಚಿರೋದು, ಜಸ್ಟ್ ಫಾರ್ ಫ್ಲೇವರ್ಗೋಸ್ಕರ ಅಷ್ಟೆ. ಅರಿಶಿನ ಕೊಂಬನ್ನ ಕುಟ್ಕೊಂಡು ಹಾಕೋತಾ ಇದ್ದೀನಿ. ಪಲಾವ್ ಎಲೆ, ಮೆಣಸಿನ್ಕಾಯಿ, ಒಣಮೆಣ್ಸಿನ್ಕಾಯಿ ಮೂರು ಥರ ಹಾಕೋಬೇಕು. ಬ್ಯಾಡಗಿ ಮೆಣಸಿನ್ಕಾಯಿ ಒಂದು, ಗುಂಟೂರು ಒಂದು, ಖಾರದೊಂದು. ನಾನು ಇದ್ರ ಬರೀ ಖಾರದ ಮಾತ್ರ ಹಾಕೋತಾ ಇದ್ದೀನಿ. ಕಸೂರಿ ಮೆಥಿ ಇಷ್ಟು ಜಾಸ್ತಿ ರೋಸ್ಟ್ ಮಾಡೋದು ಬೇಡ, ಇಷ್ಟೆಲ್ಲ ಸ್ವಲ್ಪ ಸ್ವಲ್ಪ ಬಿಸಿ ಆದರೆ ಸಾಕು. ಜಾಸ್ತಿ ಕ್ವಾಂಟಿಟಿ ಮಾಡಿಕೊಂಡ್ರೆ ಒಂದೊಂದನ್ನು ಸಪ್ರೇಟ್, ಜಾಸ್ತಿ ಕ್ವಾಂಟಿಟಿ ಮಾಡಿಕೊಂಡಾಗ ಒಂದೊಂದನ್ನು ಸಪ್ರೇಟ್ ಸಪ್ರೇಟಾಗಿ ಬಿಸಿ ಮಾಡ್ಕೋಬೇಕಾಗುತ್ತೆ. ಇದು ನಾನು ಮನೆಗೆ ಮನೆಗೆ ಸ್ವಲ್ಪ ಮಾಡ್ಕೊಳ್ತಾ ಇರೋದ್ರಿಂದ ಎಲ್ಲ ಒಟ್ಟಿಗೆ ಹಾಕೋತಾ ಇದ್ದೀನಿ.
ಗಮ್ ಅಂತ ಇದೆಯಲ್ಲ ಸ್ಪೈಸಸ್ ಅಲ್ಲಿ
ಹಾಂ,
ಫುಲ್ ಎಲ್ಲ ಥರದ್ದು ಮಿಕ್ಸ್ ಆಗಿರುತ್ತಲ್ಲ. ಸೊ ಇದೊಂದು ಪೌಡರ್ ಇದ್ಬಿಟ್ರೆ ನಾವು ಏನು ಬೇಕಾದರೂ ಮಾಡ್ಕೋಬೋದು. ಸಾಂಬಾರ್ಗೆ ಹಾಕೋಬೋದು, ವೆಜಿಟೇಬಲ್ಸ್ಗೆ ಹಾಕೋಬೋದು, ಬಿರಿಯಾನಿಗೆ, ಹೊಸಕೋಟೆ ಸ್ಟೈಲ್ ಬಿರಿಯಾನಿಗೆ ಈ ಮಸಾಲೆ ತುಂಬ ಚೆನ್ನಾಗಿ ಸೂಟ್ ಆಗುತ್ತೆ.
ಬಿಸ್ಕತ್ತು.
ಆಗುತ್ತೋ ಅಷ್ಟು ನುಣ್ಣಗೆ ಪೌಡ್ರ್ ಮಾಡ್ಕೊಳ್ಳೋಣ. ಬಿರಿಯಾನಿ ಪೌಡರ್ ರೆಡಿ. ಬಿರಿಯಾನಿಗೆ ಇದೊಂದು ಟೂ ಸ್ಪೂನ್ ಹಾಕಿದ್ರೆ, ಒಂದು ಕೆ ಜಿಗೆ ಟೂ ಸ್ಪೂನ್ ಹಾಕಿದ್ರೆ ಬೇರೆ ಏನು ಮಸಾಲೆನೂ ಹಾಕೋದು ಬೇಡ, ಅಷ್ಟು ಚೆನ್ನಾಗಿರುತ್ತೆ. ಸ್ಟೋರ್ ಇದನ್ನು ಏರ್ ಕಂಟೈನರ್ ಬಾಕ್ಸಿಗೆ ಹಾಕ್ಕೊಂಡು ಎಷ್ಟು ದಿನ ಬೇಕಾದರೂ ಸ್ಟೋರ್ ಮಾಡ್ಕೋಬೋದು. ಪ್ಯಾಕೆಟಲ್ಲಿ ಬರೋ ಮಸಾಲದಲ್ಲಿ ಟೇಸ್ಟಿಂಗ್ ಪೌಡರು ಅದು ಇದೆಲ್ಲ ಮಿಕ್ಸ್ ಮಾಡಿರ್ತಾರೆ. ಸೊ ಮನೆಯಲ್ಲೇ ಮಾಡ್ಕೊಳ್ಳೋದ್ರಿಂದ ಹೆಲ್ತ್ಗೂ ಒಳ್ಳೆಯದು, ಟೇಸ್ಟ್ ವೈಸು ಚೆನ್ನಾಗಿರುತ್ತೆ. ಸೊ ಟ್ರೈ ಮಾಡಿ. So biryani powder ready. So ಈ ಬಿರಿಯಾನಿ ಪೌಡರು ಬಿರಿಯಾನಿ ಮಾಡುವಾಗ ಜಸ್ಟ್ ಇದು ಟೂ ಪೌಡರ್ ಹಾಕಿದ್ರೆ ಬೇರೆ ಮಸಾಲೆಗಳು ಏನೂ ಅಗತ್ಯ ಇರೋದಿಲ್ಲ. ಪ್ಯಾಕೆಟು ಸಮಥಿಂಗ್ ಧನಿಯಾ ಪುಡಿ, ಗರಂ ಮಸಾಲೆ ಅದು ಏನು ಬೇಕಾಗಿಲ್ಲ. ಜಸ್ಟ್ ಇದು ಟೂ ಸ್ಪೂನ್ ಹಾಕಿದ್ರೆ ಬಿರಿಯಾನಿ ತುಂಬ ಟೇಸ್ಟಾಗುತ್ತೆ. ವಿಡಿಯೋ ಇಷ್ಟ ಆಗಿದರೆ ಸಬ್ಸ್ಕ್ರೈಬ್ ಮಾಡಿ. Keep watching. Thank you.